ಬೀದರ್ನ ಔರಾದ್ನಲ್ಲಿ ಬಿಜೆಪಿ ಅಭ್ಯರ್ಥಿ ಖೂಬಾ ಪರ ಬಿಎಸ್ವೈ ಪ್ರಚಾರ. ಬಿಜೆಪಿ ಸಮಾವೇಶದಲ್ಲಿ ಬಿ.ಎಸ್.ಯಡಿಯೂರಪ್ಪ ಭಾಷಣ. ಮತ್ತೊಮ್ಮೆ ಕೇಂದ್ರ ಸಚಿವ ಆಗಲಿರುವ ಸಚಿವ ಭಗವಂತ ಖೂಬಾ ಪರೋಕ್ಷವಾಗಿ ಕೇಂದ್ರ ಮಂತ್ರಿ ಮಾಡೋದಾಗಿ ಪರೋಕ್ಷವಾಗಿ ಕೇಂದ್ರ ಮಂತ್ರಿ ಮಾಡೋದಾಗಿ ಹೇಳಿದ ಬಿಎಸ್ವೈ, ನಾನು ಹೇಳ್ತೇನೆ, ರಾಜ್ಯದ ಇಪ್ಪತ್ತೆಂಟು ಸ್ಥಾನ ಗೆಲ್ತೇವೆ, ಇದು ನನ್ನ ಅನುಭವ. ಕಾಂಗ್ರೆಸ್ಗೆ ನಾಯಕತ್ವ ಇಲ್ಲ, ನಿಮ್ಮ ಪ್ರಧಾನಿ ಯಾರು ಅಂತ ಹೇಳ್ತೀರಾ ಅಂತ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ. ಅಭಿವೃದ್ಧಿ ಒಂದೇ ಬಿಜೆಪಿ ಮೋದಿ ಅಜೆಂಡಾ. ಒಂದೇ ಒಂದು ದಿನ ವಿಶ್ರಾಂತಿ ತಗೊಂಡಿಲ್ಲ. ಮನೆ ಮನೆಗೆ ಹೋಗಿ ಖೂಬಾ ಸಂಸದರಲ್ಲ, ಮುಂದು ಕೇಂದ್ರ ಮಂತ್ರಿ ಅಂತ ಕೆಲಸ ಮಾಡಿ ರಾಜ್ಯವನ್ನು ದಿವಾಳಿ ಮಾಡಲು ಹೊರಟಿರುವ ಕಾಂಗ್ರೆಸ್ ಪಕ್ಷಕ್ಕೆ ಪಾಠ ಕಲಿಸಿ ಪ್ರತಿ ಬೂತ್ ಮಜಬೂತ್ ಮಾಡಿ ಖೂಬಾ ಅವರು ದೊಡ್ಡ ಅಂತರದಲ್ಲಿ ಅವರನ್ನು ಗೆಲ್ಲಿಸಿ. ಸುಪ್ರಭಾತ ನ್ಯೂಸ್, ಔರಾದ್.
ವೋಟಿಂದ, ನಿಮ್ಮ ಮತದಿಂದ ಅಲ್ಲಿ ಮೆಜಾರಿಟಿ, ಪಾರ್ಲಿಮೆಂಟ್ ಅಲ್ಲಿ ಮೆಜಾರಿಟಿ ಬಂದಾಗ ರಾಮ ಮಂದಿರ್ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಆಯಿತು. ಅದಕ್ಕೆ ತಮ್ಗೆಲ್ಲರಿಗೂ ಧನ್ಯವಾದ ಹೇಳ್ತೇನೆ. ಯಾಕಂದ್ರೆ ಪ್ರಜಾಪ್ರಭುತ್ವದಲ್ಲಿ ಎಲ್ಲಕ್ಕಿಂತ ದೊಡ್ಡ ಸ್ಥಾನ ಅಂದ್ರೆ ಮತದಾರರ ಸ್ಥಾನ. ಬರೀ ರಾಮ ಮಂದಿರ ಅಷ್ಟೇ ಅಲ್ಲ, ತ್ರೀ ಸೆವೆಂಟಿ ಕಾಶ್ಮೀರ ಆಗಿರ್ಬೋದು, ತ್ರೀ ಸೆವೆಂಟಿ ಆರ್ಟಿಕಲ್ ತೆಗೆದಿದ್ದು ಒಂದು ಭಾವನೆ. ಕಾಶ್ಮೀರಲ್ಲಿ ಹತ್ತು ವರ್ಷ ಹಿಂದೆ, ಐದಾರು ವರ್ಷ ಹಿಂದೆ ನಮ್ಮ ದೇಶದ ಧ್ವಜ ಆರ್ಸಕ್ಕೆ ಪರ್ಮಿಷನ್ ತಗೋಬೇಕಾಗಿತ್ತು. ಆದ್ರೆ ನರೇಂದ್ರ ಮೋದಿ ಅವರು ಬಂದ್ಮೇಲೆ three seventy one three seventy abolish ಆದ್ಮೇಲೆ ನಾವೆಲ್ಲ ಒಂದಾಗಿ ಕಾಶ್ಮೀರಲ್ಲೂ ಸ್ವಾತಂತ್ರ್ಯ ದಿನ ಆಚರಿಸ್ತೀವಿ. ಅದಕ್ಕೆ ನಾವು.
ಸಬ್ಕೆ ವಿಕಾಸ್ ಎನ್ನುವ ಧ್ಯೇಯದೊಂದಿಗೆ ದಿನಕ್ಕೆ ಹದಿನಾರು ಹದಿನೆಂಟು ಗಂಟೆ ಮೋದಿಯವರು ಕೆಲಸ ಮಾಡ್ತಾ ಇದ್ದಾರೆ. ಕಳೆದ ಹತ್ತು ವರ್ಷದಲ್ಲಿ ಒಂದು ದಿನ ವಿಶ್ರಾಂತಿ ತಗೊಳ್ದೇನೆ ಈ ದೇಶದ ಪರದೇಶಗಳಿಗೆ ಹೋಗಿ ಬಂದ ಮೇಲೂ ಸಹ ಇವತ್ತು ವಿಶ್ರಾಂತಿ ತಗೊಳ್ದೇನೆ ಕೆಲಸ ಮಾಡ್ತಿದ್ದ ಮೋದಿ, ನರೇಂದ್ರ ಮೋದಿ ನಮಗೆ ಆದರ್ಶ. ಅದಕ್ಕಾಗಿ ನಿಮ್ಮಲ್ಲಿ ಕೈ ಜೋಡಿಸಿ ಪ್ರಾರ್ಥನೆ ಮಾಡ್ತೇನೆ. ಚುನಾವಣೆ ಮುಗಿಯುವವರೆಗೂ, ಏಳನೇ ತಾರೀಕುವರೆಗೂ ನೀವೆಲ್ಲ ಮನೆ ಮನೆಗೆ ಹೋಗಿ ಭಗವಂತ ಖೂಬಾ ಕೇವಲ ಎಂ ಪಿ ಅಲ್ಲ, ಮುಂದಿನ ಕೇಂದ್ರ ಸಚಿವರಾಗೋರು ಇದ್ದಾರೆ ಅನ್ನೋದನ್ನ ಮನವರಿಕೆ ಮಾಡಿ ಅವರನ್ನ ಗೆಲ್ಲಿಸ್ಕೊಡ್ಬೇಕು ಅಂತ ಕೇಳಕ್ಕೆ ಬಂದೇನೆ. ಇವತ್ತು ಕಾಂಗ್ರೆಸ್ ಪಕ್ಷ ದಿವಾಳಿಯಾಗಿದೆ. ಯಾರೊಬ್ರು ಹೇಳೋರು ಕೇಳೋರು ಯಾರು ಇಲ್ಲದೇನೆ ಭ್ರಷ್ಟಾಚಾರದಲ್ಲಿ ತೊಡಗಿ ಕರ್ನಾಟಕ ರಾಜ್ಯವನ್ನು ದಿವಾಳಿ ಸ್ಥಿತಿಗೆ ತಂದಿರುವಂತಹ ಈ ಕಾಂಗ್ರೆಸ್ ಪಕ್ಷವನ್ನ ಬೇರು ಸಹಿತ ಕಿತ್ತೊಗೆಯಬೇಕಾಗಿದೆ. ಅದಕ್ಕೆ ನಿಮ್ಮ ಆಶೀರ್ವಾದ, ಬೆಂಬಲ ಇರಬೇಕು ಅಂತ ಕೈ ಜೋಡಿಸಿ ಪ್ರಾರ್ಥನೆ ಮಾಡಿ, ಈ ಉರಿ ಬಿಸಿಲಿನಲ್ಲಿ ಕಳೆದ ಎರಡು ಗಂಟೆಗೂ ಹೆಚ್ಚು ಕಾಲ ತಾವು ಕುಂತು ಭಗವಂತ ಖೂಬಾ ಅವರಿಗೆ ಆಶೀರ್ವಾದ ಮಾಡಿದ್ದೀರಾ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಚುನಾವಣೆ ಮುಗಿಯುವವರೆಗೂ ಇರಬೇಕು. ಮನೆ ಮನೆಗೆ ಹೋಗಿ ಮತದಾರನ ಭೇಟಿ ಮಾಡಿ ಮತದಾನ ಕೇಂದ್ರ ಕರ್ಕೊಂಬಂದು ಭಗವಂತ ಖೂಬಾ ಅವರನ್ನ ಗೆಲ್ಲಿಸೋದ್ರ ಮೂಲಕ ನಾವು ನಮ್ಮ ಕೆಲಸವನ್ನು ಮಾಡಬೇಕಾಗಿದೆ. ಪ್ರಧಾನಿಯವರ ಮಾತು ಒಂದೇ ಒಂದು, ಪ್ರತಿ ಬೂತ್ ಮಜಬೂತ್ ಆಗಬೇಕು ಅಂತ.
ಪ್ರತಿ ಬೂತನ್ನ ಬಲಪಡಿಸಿದ್ರೆ, ಪ್ರತಿ ಬೂತಲ್ಲಿ ನಾವು ಹೆಚ್ಚು ಬೆಂಬಲವನ್ನು ಪಡೆದ್ರೆ ದೊಡ್ಡ ಹಂತದಲ್ಲಿ ನಮ್ಮ ಭಗವಂತ ಖೂಬಾ ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಬೇಡ. ಅದಕ್ಕೆ ತಮ್ಮ ಸಂಪೂರ್ಣ ಆಶೀರ್ವಾದ, ಬೆಂಬಲ ಇರಬೇಕು ಅಂತ ಹೇಳ್ತಾ ಇಷ್ಟು. ಗುರುಪಾದಪ್ಪ ನಾಗನಪಲ್ಲಿಯವರು ನನ್ನ ಜೊತೆ ಯಾವ ರೀತಿ ಸಂಬಂಧ ಇಟ್ಕೊಂಡಿದ್ರು ನಿಮಗೆಲ್ಲ ಗೊತ್ತಿರುವಂತ ಸಂಗತಿ. ಬಹಳ ದೊಡ್ಡ ವ್ಯಕ್ತಿ, ಹೋರಾಟ ಮಾಡಿಕೊಂಡು ಇಲ್ಲಿ ಕೆಲಸವನ್ನು ಮಾಡಿದಂತ ವ್ಯಕ್ತಿ. ಅಂತ ವ್ಯಕ್ತಿ ಅವರ ಮಗ ಇವತ್ತಿಲ್ಲಿ ನಿಮ್ಮನ್ನು ಕುರಿತು ಮಾತನಾಡಿದ್ದಾರೆ. ಎಲ್ಲರ ಸಹಕಾರದಿಂದ ಭಗವಂತ ಖೂಬಾ ದೊಡ್ಡ ಹಂತದಲ್ಲಿ ಗೆಲ್ಲಬೇಕು ಅಂತ ಮತ್ತೊಮ್ಮೆ ಪ್ರಾರ್ಥನೆ ಮಾಡಿ ತಮ್ಮೆಲ್ಲರೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು, ನಮಸ್ಕಾರ. ಭಾರತ್ ಮಾತಾ ಕಿ! ನರೇಂದ್ರ ಮೋದಿಜಿ ಅವರಿಗೆ ಭಾರತ್. ಅಪಪ್ರಚಾರ ಮಾಡ್ಕೊಂಡು ಕಾಂಗ್ರೆಸ್ ಅವರು ಹೊರಟಿದ್ದಾರೆ. ನಾನು ಕೇಳ್ತೇನೆ, ಇನ್ನು ಮುಂದಿನ ಪ್ರಧಾನಿ ಅಭ್ಯರ್ಥಿ ಯಾರು ಅಂತ ಹೆಸರು ಹೇಳ್ತೀರೇನೋ? ಯಾವ ಹೆಸರು ಅವ್ರ ಕಣ್ಣು ಮುಂದೆ ಇಲ್ಲ. ಈ ರೀತಿ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಹೋಲಿಕೆ ಮಾಡುವಂತ ಯಾವುದೇ ವ್ಯಕ್ತಿ ಕಾಂಗ್ರೆಸ್ನಲ್ಲಿ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ, ಭಗವಂತ ಖೂಬಾ ಸೇರಿ ಉಳಿದೆಲ್ಲರೂ ಈ ಚುನಾವಣೆಯಲ್ಲಿ ದೊಡ್ಡ ಹಂತದಲ್ಲಿ ಗೆಲ್ತಾರೆ ಅನ್ನುವಂಥ ಸಂಪೂರ್ಣ ವಿಶ್ವಾಸ ನನಗಿದೆ. ಐನೂರು ವರ್ಷಗಳ ಲಕ್ಷಾಂತರ ಭಕ್ತರ ತ್ಯಾಗ ಬಲಿದಾನಗಳ ಸಾರ್ಥಕತೆ ಸಿಗುವಂತೆ ಅಯೋಧ್ಯೆಯಲ್ಲಿ ಭವ್ಯ ಶ್ರೀರಾಮ ಮಂದಿರವನ್ನು ನಿರ್ಮಾಣ ಯಶಸ್ವಿಯಾಗಿ ಮೋದಿಯವರು ನೆರವೇರಿಸಿದ್ದಾರೆ. ಪರಮೇಶ್ವರನ ದಿವ್ಯ ಸನ್ನಿಧಿಯ ಔರಾದ್ ನಗರದ ನಾಗರಿಕ ಬಂಧುಗಳಿಗೆ ನಾನು ಶ- ತಲೆಬಾಗಿ ನಮಸ್ಕರಿಸ್ತೇನೆ. ಎನ್ ಡಿ ಎ ಅಭ್ಯರ್ಥಿ ಭಗವಂತ ಖೂಬಾ ಪರ ಮತಯಾಚನೆಗೆ ನಾನು ಇಲ್ಲಿಗೆ ಬಂದಿದ್ದೇನೆ. ತಮಗೆ ಗೊತ್ತಿದೆ, ಈಗಾಗಲೇ ಜಾತ್ಯತೀತ ಜನತಾದಳ, ಭಾರತೀಯ ಜನತಾ ಪಾರ್ಟಿ ಹೊಂದಾಣಿಕೆ ಮಾಡಿಕೊಂಡು ಹೋಗ್ತಿರೋದ್ರಿಂದ ದೇವೇಗೌಡರು ಮಾಜಿ ಪ್ರಧಾನಿ, ಹಾಲಿ ಪ್ರಧಾನಿ ನಮ್ಮ ನರೇಂದ್ರ ಮೋದಿಜಿಯವರ ಸಂಬಂಧ ಹೇಗಿದೆ ನಿಮ್ಗೆ ಗೊತ್ತಿದೆ. ಇವರೆಲ್ಲರ ಒಂದು ಆಶೀರ್ವಾದದಿಂದ ನಾನು ಹೇಳ್ತಾ ಇದ್ದೇನೆ, ಇವತ್ತು ಭವಿಷ್ಯ ಹೇಳ್ತಿಲ್ಲ, ವಾಸ್ತವಿಕ ಸ್ಥಿತಿ ಹೇಳ್ತೇನೆ. ರಾಜ್ಯದ ಉದ್ದಗಲಕ್ಕೆ ಸುತ್ತು ಬಂದಿದ್ದೇನೆ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ ನಾವು ಗೆಲ್ಲಲಿದ್ದೇವೆ. ಇದನ್ನ ತಡೆಯೋದಕ್ಕೆ ಯಾವ ಶಕ್ತಿಯಿಂದ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ.